ಏ ತಮ್ಮ, ಬಾರೋ ಇಲ್ಲಿ.
ಯಪ್ಪ, ಇನ್ನೊಂದು ಚೀಲ ಐತಿ, ಅದನ್ನ ಒಗದ್ ಬರ್ತೀನಿಲ್ಲಪ್ಪ.
ಏ, ನಿನ್ನ ತಮಗ ಒಗಿತಾರ ಬಾರಪ್ಪ.
ಅಪ್ಪ, ದೊಡ್ಡ ಚೀಲ, ಸಣ್ಣ ತಮ್ಮಗಳು ಎಲ್ಲರ ತರಾಕ್ ಹೋಗಿ ಕೈ ಕಾಲು ಮುರ್ಕೊಂಡ್ರಂದ್ರ ಹೆಂಗಪ್ಪ? ಸ್ವಲ್ಪ ತಡಿ, ನಾ ಬರ್ತೀನಿ.
ಏನ್ರಿ ಯಜಮಾನ್ರ, ಹಾ ಏನ್ರಿ ಇದು? ತಿರ್ಗಾ ಮಾರ್ಗ ಇವ ಚೀಲ ಹೋರ್ತಾ ಅಂದ್ರನ ನಾವ್ ಬಂದಿಲ್ಲಿ ಕಿಮ್ಮತ್ ಇಲ್ಲ ಏನ ನಮಗ? ಆ ಇವ ತಿರ್ಗಾ ಮಾರ್ಗ ಚೀಲ ಹೋರ್ತಾನ ಅಂದ್ರ ಏನು? ಆ ಅಲ್ರಿ, ನಮಗ್ ಕಿಮ್ಮತ್ ಐತಿಲ್ಲ. ಆ ಹೋಗಿ ಹೋಗಿ ಇಂತ ಈ ಚೀಲ ಹೋರು ಹಮಾಲ್ಗ ನಮ್ಮ ಮಗಳ್ ಕೊಡಾಕ್ ಬಂದಿ ಹೋಯಪ್ಪ ನಾನು.
ಅಪ್ಪ, ಇಂಥವ್ರಿಗೆ ಈ ರೀತಿ ಮಾತನಾಡಿ ಯಾವ ನರಕಕ್ಕೆ ಹೋಗಬೇಕು ಅಂತ ಮಾಡ್ತೀಯ? ಭೂಮಿ ತಾಯಿ ಬೆಳೆದ ಬೆಳೆಯನ್ನು ಮನೆಗೆ ತಂದು ಹಾಕುವುದು ತಪ್ಪೇ? ಹಗಲು ರಾತ್ರಿ ಬೆವರು ಸುರಿಸಿ ದುಡಿದುದನ್ನು ಉಳಿಸ್ಕೊಳ್ಳೋದು ತಪ್ಪೇ? ಅಪ್ಪ, ನಿನ್ನಲ್ಲಿ ಎಷ್ಟೇ ದುಡ್ಡಿದ್ರು ಕೂಡ ಅದು ತಿನ್ನಲು ಬರಬಹುದೇ? ನಿನ್ನ ಹೊಟ್ಟೆ ತುಂಬುವುದೇ? ಒಬ್ಬ ಮನುಷ್ಯ ಕಲಿಯಬಹುದು, ಕಲಿತು ನೌಕರಿ ಮಾಡಿ ಸಾಕಷ್ಟು ಹಣ ಸಂಪಾದನೆ ಮಾಡಬಹುದು. ಆದರೆ ಅದರಿಂದ ಹಸಿದ ಒಡಲು ತುಂಬುವುದಿಲ್ಲವಪ್ಪ. ಆದರೆ ಅದೇ ಮತ್ತೆ ಹಸುವಾದಾಗ ಮತ್ತೆ ಕೈ ಚಾಚಿ ಕೇಳುವುದು ರೈತನಲ್ಲಿ ಮಾತ್ರ. ಅಪ್ಪ, ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ ರೈತನೊಬ್ಬನೇ ಎಂಬುದನ್ನು ಮಾತ್ರ ಮರೆಯಬೇಡ. ಚಳಿ ಮಳಿ ಗಾಳಿ ಅನ್ನದೆ ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯುವನು ಒಬ್ಬರು ರೈತನಿಗೆ ಹಮಾಲಿ ಅಂತ ಹೇಳ್ಬಿಟ್ಟಿಯಲ್ಲಪ್ಪ. ರೈತರ ಬಗ್ಗೆ ಆ ರೀತಿ ಕೇವಲವಾಗಿ ಮಾತನಾಡಬೇಡ. ಅವರು ಬಂದ ತಕ್ಷಣ ತಪ್ಪಾಯಿತು ಅಂತ ಅವರಲ್ಲಿ ನೀನು ಕೇಳ್ಕೊಳ್ಬೇಕು.
ಏನ್ವಾ ಮಗಳೇ, ನಾನು ಆ ಹುಡುಗನ ಹತ್ರ ತಪ್ಪಾತು ಅಂತ ಕ್ಷಮೆ ಕೇಳ್ಬೇಕಾ? ಅದೆಂದೂ ಸಾಧ್ಯ ಅಲ್ವಾ? ನಡಿವ, ಅವ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡ್ಲಿ. ಮನ್ಯಾಗ ನಿಮ್ಮ ಅವನ್ ತಮ್ಮ ಅದಾನು, ಅವಂಗ ಕೊಟ್ಟಿನ ಭರ್ಜಿಯರ ಹಂಗ ಮದ್ವಿ ಮಾಡ್ತಾನೆ.
ಏನಂದ್ಯಪ್ಪ? ನನ್ನ ತಾಯಿ ತಮ್ಮನೊಡನೆ ನನ್ನ ಮದುವೆ?
ಹೌದು.
ಇಲ್ಲ, ಅಂಥ ಉಡಾಳನನ್ನು ಮದುವೆ ಮಾಡಿಕೊಂಡು ನಾನು ಆವ ಸುಖ ಪಡಲಿ? ಇಲ್ಲ, ನನ್ನನ್ನು ನೀನು ಜೀವಂತವಾಗಿ ಕೊಂದು ಹಾಕಿದ್ರು ಸರಿ, ನಾನು ಮಾತ್ರ ಅವನನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ.
ಅದು ಹ್ಯಾಂಗ ಸಾಧ್ಯ ಇಲ್ಲ, ನಾನು ನೋಡ್ತೇನೆ.
ಏ ಸಿದ್ದರಾಮಪ್ಪನವ್ರ, ನೀವೇನು ಹೆಣ್ಣು ಕೊಡಕ್ ಬಂದಿರೋ ಏನು ಜಗಳಾಡಕ್ ಬಂದಿರೋ? ನೋಡುವ ತಂಗಿ, ನೀನ್ ಹೇಳೋ ಮಾತಿಗೆ ನಾನ್ ಶರಣು ಹೋದಿನವಾ. ನೋಡ್ರಿ, ನೀವು ಸುಮ್ಕಿದ್ಬಿಡ್ವಾ. ನೋಡ್ರಿ ಸಿದ್ದರಾಮಪ್ಪನವ್ರ, ನೀವು ಸ್ವಲ್ಪ ಸುಮ್ಕಿದ್ ಬಿಡ್ರಿ.
ಏ ಯಜಮಾನ್ರ, ನಾವು ತಂದೆ ಮಗಳು ಜಗಳಾಡ್ತೀವಿ ಮತ್ತೆ ಕೂಡ್ತೀವ್ರಿ.
ನೋಡ್ರಿ ಯಜಮಾನ್ರ, ನೀವು ಜಗಳಾಡ್ದಾರ ನಿಮ್ಮ ಮನ್ಯಾಗ ಹೋಗಿ ಜಗಳಾಡ್ರಿ, ಯಾರು ಬೇಡ ಅಂತಾರ? ಆದ್ರ ಇನ್ನೊಬ್ಬರ ಮನ್ಯಾಗ ಬಂದ್ ಹಿಂಗ ಜಗಳಾಡೋದು ಸರಿಯಲ್ಲ, ತಿಳಿತೇನ್ರಿ ನಿಮಗ?
ತಿಳಿದೈತೋಯಪ್ಪ, ತಿಳಿದೈತಿ. ತಿಳಿದ್ರು ಇಲ್ಲೇ ಯಾಕ ನಿಂತೀರಿ ಅಂತೀರೇನ? ಆನ ಮತ್ತ ಆ ಎಟ್ ಎಟ್ ನಾಚಿಕೇಡೋದಿ ಅಂತೀರೇನ? ಅಲ್ಲ, ನಾವ ಇಲ್ಲಿ ನಮ್ಮ ಮಗಳ ಸಲುವಾಗಿ ಬಂದೇವಪ್ಪ, ಇಲ್ಲಾಂದ್ರ ನಾವ್ಯಾಕ ಈ ಮನೆಗೆ ಬರ್ತಿದ್ದೀರಿ?
ಮತ್ತ್ಯಾಕೆ ಬಂದ್ರಿ ಇಲ್ಲಿ?
ಐತನವಾ ಮಗಳ ಮುಖಕ್ಕೆ ಮಂಗಳಾರತಿ ಯಾಕ ಬಂದಾನ ಅಂತ ಕೇಳ್ತಾನ. ನಡಿ ಹೋಗೋಣ. ಅಲ್ಲ, ನಿನಗ್ ಮೊದಲ ಬ್ಯಾಡ ಬ್ಯಾಡ ಅಂದೆ, ಕೇಳ್ದೆ.
ನೋಡು ಏ ಶಿವರುದ್ರ, ಇವ್ರು ನಿನಗೆ ಹೆಣ್ಣು ಕೊಡಕ್ ಬಂದಾರಪ್ಪ. ನೋಡು, ಇದ ಹುಡುಗಿನಪ್ಪ ನಿನ್ಗೆ ತಗೊಳ್ಳೋದೈತಿ.
ಅಪ್ಪ, ನನಗೆ ಯಾಕೆ ಬೇಕಪ್ಪ ಮದ್ವಿ? ಮೊದಲ ನನ್ನ ತಮ್ಮಗಳದ ಮದ್ವೆ ಆಗ್ಲಿ, ಆಮೇಲೆ ಏನ್ ನೋಡೋಣ ಅಂತ.
ನೋಡ್ತಮ್ಮ, ನೀ ಮದುವೆ ಆಗುದಿಲ್ಲ ಅಂದ್ರ ಈ ನಿಮ್ಮವ್ವ ಏನಾರ ಮಾಡ್ಕೊಂಡು ನೀನು ಮುಂದೆ ಜೀವ ಬಿಡ್ಬೇಕಾಗ್ತೈತಿ.
ಯಾಕೆ ಬೇಯವ್ವ, ಯಾಕೆ ಇಂತ ಮಾತಾಡಿ ನನ್ನ ಮನಸ್ಸ ಯಾಕೆ ನೋಸ್ತಿ? ಹಾ, ಆಗ್ಲಿ ಬಿಡುವ, ನೀವಿಬ್ಬರು ಏನು ನಿರ್ಧಾರ ಮಾಡ್ತೀರಿ ಅದಕ್ಕೆ ನಾ ಬದ್ಧ ಅದೀನಿ. ಆಗ್ಲಿ, ಹಂಗ ಮಾಡಿ ಹೋರಿ.
<laughs> ತಮ್ಮ ಶಿವರುದ್ರ ಒಪ್ಕೊಂಡೆ ಆತ್ ಬಿಡಂಗ್ರ. ನೋಡಪ್ಪ ತಮ್ಮ, ಆದ್ರ ನೀ ಮದ್ವಿ ಹೊತ್ನ್ಯಾಗ ನನಗ ಅಷ್ಟು ವರದಕ್ಷಿಣೆ ಬೇಕು, ಇಷ್ಟು ಬೇಕು, ಸೈಕಲ್ ಮೋಟ್ರ್ ಬೇಕಂದ್ರ ನಾ ಏನು ಕೊಡವಲ್ಪ. ಅಲ್ಲ, ಕೊಡ್ತೇನಿ, ನನಗೆ ಎಷ್ಟು ನೀಗ್ತೈತೋ ಅಷ್ಟು ಕೊಡ್ತೀನಿ.
ನೋಡ್ರಿ, ಅದನ್ನ ನಮ್ಮ ತಂದೆ ತಾಯಿ ಮುಂದೆ ಮಾತಾಡ್ರಿ, ನನ್ನ ಮುಂದಲ್ಲ. ನಾವು ಹಿರಿಯರು ಏನ್ ಹೇಳ್ತಾರ ಅದನ್ನ ಕೇಳೋದಷ್ಟ ನಮ್ಮ ಧರ್ಮ.
ಆ ಕೇಳಿವಾ ಮಗಳ, ನಿನ್ನ ಮಾಡ್ಕೊಳ್ಳೋಣ ಮಾತು. ಆ ನಿನಗ ಇವೇನ ಮದುವೆ ಆದಿಂದ ಹೆದರ್ಕೊಂಡು ಬಾಳೆ ಮಾಡುವಂಗ ಕಾಣಿಸಲು ನನಗ ಅನಸ್ತೈತಿ.
ಅಪ್ಪ, ಹೆಂಡತಿ ಮಾತಿಗೆ ಹೆದರುವ ಗಂಡು ಗಂಡೇ ಅಲ್ಲ ನನ್ನ ದೃಷ್ಟಿಯಲ್ಲಿ. ಹೆಣ್ಣನ್ನಾಳುವ ಗಂಡು ಗಂಡೆದೆಯೇ ಗಂಡನೆನಿಸ್ಕೊಳ್ಳಬೇಕೇ ವಿನಃ ಹೆಂಡತಿ ಮಾತಿಗೆ ತಲೆ ಬಾಗುವ ರಡ ಹೇಡಿ ಅನ್ನಿಸ್ಕೊಳ್ಬಾರ್ದು.
ಹೌದು, ಗಂಡದೆಯ ಹೆಣ್ಣು ಹೇಳುವ ಮಾತಿದು, ಮೆಚ್ಕೊಂಡೆ.
ತಮ್ಮ, ನಮ್ ಕೈ ನಿಂತಿದ್ಪ, ಏನ್ ಹೇಳೋದಿಲ್ಲ ಅವ್ರ ಕೈ ನಿಂತೈತಿ.
ನೋಡ್ರಿ ಯಜಮಾನ್ರ, ನಿಮ್ಮ ಕೈ ನಿಲ್ರಿ, ಹಂಗ ನೀವು ಮುಂದೆ ಏನು ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಮುಂದೆ ಮಾತಾಡ್ದಂಗ ನಿಮ್ಮ ಮಗಳ ನಿಮ್ಮನ್ನ ಮುಚ್ಚಿ ಬಿಟ್ಟಾಳ. ಇರ್ಲಿ, ಅದೇನಾಗ್ಲಿ ನೋಡು. ಯವ್ವ ಯವ್ವ ಯಪ್ಪ, ನಾ ಇದ ಹೆಣ್ಣನ್ನ ಮದುವೆ ಆಗ್ತೀನಿ ನೋಡಪ್ಪ. ಯಾಕಂದ್ರ ಆಕೆ ಒಂದೇ ಒಂದು ಮಾತ್ನ್ಯಾಗ ತಿಳ್ಕೊಂಡೆ ಗಂಡನಿಗೆ ಹೆಣ್ಣಾಗಿ ಬಳುಕುವ ಹೆಣ್ಣು ಇದಂತ ಆಕಿನ ಮದುವೆ ಆಗ್ಬಿಡ್ತೀನಿ.
<laughs> ಏ ತಮ್ಮ ಶಿವರುದ್ರ, ನನ್ನ ಮಗಳು ನಿನಗೂ ಹಿಡಿಸಿದ್ರಲ್ಲ, ಹಿಡ್ಸಾಕ ಬೇಕು. ಯಾಕಂದ್ರ ನೋಡು, ನನ್ನ ಮಗಳು ಆಕಿ ಒಮ್ಮೆ ಜಯ ಕರ್ತ ಆಕಿ ಹಗಲೆಲ್ಲ ನಾನು ಮಾತಾಡೋದಿಲ್ಲ. ಒಮ್ಮೆ ಜರ ಮಾತಾಡಿ ಅಂದ್ರ ಯಾರಿಗೂ ದಿಕ್ಕು ತಿಳಿದಾರ ಹಂಗ ಮಾತಾಡ್ತಾಳ ನನ್ನ ಮಗಳು.
ಅಲ್ರಿ ಯಜಮಾನ್ರ, ನೀವು ಈ ಹುಡುಗಿ ಖಾಸಾ ತಂದೆ ಏನ್ರಿ?
ಏ ಇಲ್ಲ, ಹುಡುಕಿಗೆ ಮಗಳು ಆಕಿ. ಏ ತಮ್ಮ, ಏನ್ ಹೇಳ್ತೀವೋ? ಖಾಸ ಖಾಸ ಇವ್ರ ಯವನ ಎಡಕ ಕುಂದಿಸ್ಕೊಂಡ ತಾಳಿ ಕಟ್ಟೇನೋ, ಖಾಸ ನನ್ನ ಹೆಂಡತಿ ಮಗಳಿಕಿ.
ಅಲ್ಲ, ಮತ್ತ ಆ ಹುಡುಗಿ ಗುಣಕ್ಕೂ ನಿಮ್ಮ ಗುಣಕ್ಕೂ ಎಲ್ಲಿಂದ?
ಆಕಾಶ ಮುಗುರ್ಕ ಎತ್ತ ಫರ್ಕ ಭೂಮಿಗೆ ಐತೆ ಅಂತೀನ ನಾನು. ಮತ್ತ ಯಾಕ ನೋಡಪ್ಪ, ಆಕಿ ಶಿಕ್ಷಣ ಕಲ್ತಾಳು, ಸರಳ ಮಾತಾಡ್ತಾಳ. ನಾವು ಕಲಿಲ್ದಾರದ ಮಂದಿ ಒಂದು ಅಂದಾಜಿನ ಮ್ಯಾಗ ಮಾತಾಡ್ತೇವ. ಆದ್ರ ತಮ್ಮ ಶಿವರುದ್ರ, ನಾವು ಮಾತಾಡವ ಖರೆ ಆಕಾವ.
ಆಯ್ತ್ ಆಯ್ತ್ರಿ. ನೋಡ್ರಿ ಸಿದ್ದರಾಮಪ್ಪನವ್ರ, ನಿಮ್ಗ ಮದ್ವಿ ದಿನಾಂಕ ಹೇಳಿ ಕಳಿಸ್ತೀವಿ, ಅವಾಗ ನಿಮ್ ಹುಡುಗಿನ ಕರ್ಕೊಂಡ್ ಬರ್ರಿವ್ರಂತ.
ಈಗ ಆಯ್ತು ಮತ್ತ ಯಜಮಾನ್ರ, ನಾವು ಹೋಗೋಣ ಅಂತೀವಿ ಏನ?
ಏ ಹಿಂಗ್ಯಾಕ್ ಹೋಗ್ತೀರಿ, ಹೋಳ್ಗಿ ಉಂಡು ಹೋಗೋರಂತ ನಡ್ರಿ.
ಅದ ಅದೇವ್ ಮತ್ತ. ನಡ್ರಿ ನಡ್ರಿ ನಡ್ರಿ.
ಹೇಳ್ರಿ.